ಜೈ ಚಿದಂಬರ. ನಾವೀಗ ಸ್ಕಂದ ಸಿರಿ ಪರ್ವತಕ್ಕೆ ಹೋಗ್ತಾ ಇದ್ದೀವಿ. ಇದಿರೋದು ಸಂಡೂರು. ಸಂಡೂರಿನಿಂದ ಒಂಬತ್ತು ಕಿಲೋಮೀಟ್ರು ಬೆಟ್ಟದ ಪ್ರದೇಶ. ಅತ್ಯಂತ ಮನೋಹರ ಪ್ರಕೃತಿ ಸೊಬಗನ್ನು ಹೊಂದಿರುವಂಥ ಪ್ರದೇಶ. ಈಗ ಅಲ್ಲಿ ಸ್ವಲ್ಪ ಖನಿಜಗಳನ್ನ ತೆಗಿಯೋಕ್ಕೋಸ್ಕರ ಸ್ವಲ್ಪ ಹಾಳಾದಂಗೆ ಕಾಣಿಸ್ತಾ ಇದೆ.
ಅಣ್ಣ, ನೀನೇ ಬಂದಿಲ್ಲ.
ಆದರೂ ತುಂಬ
ಇಲ್ಲ ಅಣ್ಣ, ನೀನ್ ತಿರುಗ್ಸೋಣ.
ಶಾಂತವಾಗಿ ಪ್ರಶಾಂತವಾಗಿರುವಂಥ ಪ್ರದೇಶ ಇದಾಗಿರುತ್ತೆ. ಇದು
ಆಯ್ತು, ಹೋಗೋಣ.
ಸಂಡೂರು
ನಡಿಯಪ್ಪ ನಡಿಯಪ್ಪ, ಪೋಯಿಂದಿ ಪೋಯಿಂದಿ.
ಪೋಯಿಂದಿ ಪೋಯಿಂದಿ.
ಸ್ಕಂದ ಸ್ಕಂದ ಪುರಾಣದಲ್ಲಿ ಬರುವಂಥ ಒಂದು ಪುರಾಣ ವಿಶೇಷ ಸ್ಥಳ ಇದು. ಎಲ್ಲರೂ ಒಮ್ಮೆ ಈ ಸ್ಥಳಕ್ಕೆ ಬರ್ಬೋದು. ಈ ಈ ಮಹಿಮೆಯ ನಿಮಗೆ ಸ್ವಲ್ಪ ಮುಂದೆ ತಿಳಿಸ್ಕೊಡ್ತೀವಿ.
ತಲೆ ಮೇಲೆ ಬರ್ತದೆ ಬಾ ತಲೆ ಮೇಲೆ.
ತುಂಬ ವಿಶೇಷವಾಗಿರುವಂಥ ಸ್ಥಳ ಇದು.
ಆದಷ್ಟು ನಾವು ಶಾಣ್ಯರಿರ್ಕೋಲ್ವಿ, ಶ್ರೀಮಂತರಿರ್ಕೋಲ್ವಿ,
ಈ ಜಾಗಕ್ಕೆ ಸ್ವಲ್ಪ ಜಾಗರೂಕತೆಯಿಂದ ಓಡಾಡಬೇಕು.
ದೇಹ ಬಲ ಇರ್ಲಿ, ಗೇಹ ಬಲ ಅಂದ್ರೆ ರೂಪದ ಬಲ ಇರ್ಲಿ, ವಿತ್ತ ಬಲ ದುಡ್ಡಿನ ಬಲ ಇರ್ಲಿ, ಚಿತ್ತ ಬಲ ಅಂದ್ರೆ ಜ್ಞಾನದ ಬಲ ಇರ್ಲಿ, ಆದ್ರೆ ಗುರು ಕೃಪಾ ಹಿ ಕೇವಲಂ ಶಿಷ್ಯ ಪರಮಮ.
ಯಾಕಂದರೆ ತುಂಬ ಟಿಪ್ಪರ್ ಗಾಡಿಗಳು ತುಂಬ ಓಡಾಡುತ್ತೆ. ಆ ಖನಿಜಾಂಶಗಳನ್ನ ತುಂಬಿಕೊಂಡು ಹೋಗಿ ಖಾಲಿ ಮಾಡಿ ಬರುವಂಥ ಟಿಪ್ಪರ್ ಗಾಡಿಗಳು ತುಂಬ ಇರುತ್ತೆ.
ಅವ್ರಿಗೆ ಆದೇಶ, ನೀನೇನು ಸದ್ಗುರುಗಳಿಗೆ ಶರಣ ಹೋಗು ಅಂದಾಗ ಸದ್ಗುರುಗಳು ಎಲ್ಲಿದ್ದಾರೆ?
ತುಂಬ ಎಚ್ಚರಿಕೆಯಿಂದ ಪ್ರಯಾಣ ಮಾಡಬೇಕಾಗತ್ತೆ ಈ ಜಾಗದಲ್ಲಿ.
ಉತ್ತರ ಭಾರತದಲ್ಲಿ ಸಿಗ್ತಾರೆ. ಅವಾಗ ಅವ್ರ ಹೆಸರು ಅನಂತ ಶಾಸ್ತ್ರಿ ಅಂತ.
ತುಂಬ ಆತರ ಪಟ್ಟುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ ಈ ಜಾಗಕ್ಕೆ.
ಅನಂತ ಶಾಸ್ತ್ರಿಗಳು ಸಂಚಾರ ಮಾಡಿ ಪ್ರಪಂಚದ ವಿಷಯಗಳನ್ನು ಮಾತಾಡದೇ ಇರ್ತಕ್ಕಂಥವ್ರಾಗಿರ್ಬೇಕು ಅನ್ನೋದೆಲ್ಲ ಕಲ್ಪನಾ ಇಟ್ಕೊಂಡು ಅಂಥ ಸತ್ಪುರುಷರು ಎಲ್ಲಿಯಾದ್ರೂ ಭೇಟಿಯಾಗ್ಯಾರೇನೋ ಅಂತ ಹುಡುಕೋತ ಹೊಂಟ.
ನಿಧಾನವಾಗಿ ಹೋಗಬೇಕಾಗತ್ತೆ. ಯಾಕಂದರೆ ಲೋಡ್ ಲಾರಿಗಳನ್ನ ಅವರು ಸುಲಭವಾಗಿ ಜಾಗ ಬಿಟ್ಟುಕೊಡೋದಿಲ್ಲ. ಕಾರಲ್ಲಾಗಲಿ ಬೈಕಲ್ಲಾಗಲಿ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕಾಗತ್ತೆ.
ಕರ್ಮ ಧರ್ಮ ಸಂಯೋಗದಿಂದ ಇಂದೂರಿಗೆ ಬಂದಾಗ ಅಲ್ಲಿ ಭಯ್ಯ ಸಾಹೇಬ್ ಮೋಡಕಂತ ಒಬ್ರು ಬಹಳ ದೊಡ್ಡ ಶ್ರೀಮಂತರು,
ಹ್ಮ್ ಬಲೆ ನವಿಲಿತ್ತಲ್ಲ ನಾವು.
ಅವ್ರ ಅಷ್ಟು ಬಹಳ ಶ್ರೀಮಂತರಿದ್ರು. ಆದ್ರೆ ಮುಂದೆ ಇವ್ರ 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 ಕಾಲಕ್ಕೆಲ್ಲ ಹೋಗಿತ್ತು, ರೂಪಾಯಿ ಅಳದು ಕೊಡುದು ಅಷ್ಟು ಶ್ರೀಮಂತರು. ಅವ್ರ ಹೇಳ್ತೀನಿ ನಾನು ಮುಂದೆ ಚರಿತ್ರೆ ಬಂದಾಗ. ಭಯ್ಯ ಸಾಹೇಬ್ ಮೋಡಕ್ ಅವರೆಲ್ಲ ಒತ್ತಟ್ಟಿ ಸೇರಿ ಒಂದು ಕುಟುಂಬ
ನೋಡಪ್ಪ,
ಹರಿಶಂಕರ.
ಪುರಾಣ
ಹಾ.
ಹೆಂಗೋ ಹಂಗೇನದ ಅಂತ ತಿಳ್ಕೊಂಡು ಕೇಳಿದ್ರ, ಯಾರು ಗುರು ಆಗ್ಬೇಕು ಯಾರು ಶಿಷ್ಯ ಆಗ್ಬೇಕು ಆಧ್ಯಾತ್ಮಿಕವಾಗಿ ಅನ್ನುವಂಥದ್ದು ಸಹಿತ ಅಂದ್ರೆ ಈಶ್ವರ ಯೋಜನೆ.
ಬರ್ತದೆ ಹರಿಶಂಕರ ಪುರಾಣಿ.
ನಾವು ಯಾರನ್ನರೇ ಗುರು ಮಾಡ್ಕೋತೀವಿ, ಯಾರನ್ನರೇ ಶಿಷ್ಯ ಆಗ್ತೀವಿ, ಶಕ್ಯ ಒಂದು ವ್ಯವಸ್ಥೆ ಅದ.
ಬಾ ಬಾ.
ಹಿಂಗೆ ರಾಂಗ್ ಸೈಡ್.
ಮತ್ತು ಒಬ್ರು ಮ್ಯಾಲ ನಿಂತುಕೊಂಡು ಗುಡ್ಡದ ಮ್ಯಾಲ ಏ ಲಾಹಿಡಿ ಮಹಾಶಯ ಅಂತ ಬದಲು ಇವ್ರಿಗೆ ಅಷ್ಟೇ ಮ್ಯಾಲ ನೋಡಿದ್ರು, ಒಬ್ರು ಯೋಗಿಗಳು ನಿಂತುಕೊಂಡಿದ್ರು. ಟೊಂಕದ ಮೇಲೆ ಕೈ ಇಟ್ಕೊಂಡು ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದವರು ಅನ್ಸುವಂತ ಒಬ್ರು ಯೋಗಿ ನಿಂತುಕೊಂಡಿದ್ರು. ಇವ್ರಿಗೂ ಮೂವತ್ತೈದು ವರ್ಷದ ಉಪರಾಜ ಅವರು ಮ್ಯಾಲ ಬಾಯಿದೆ ಮ್ಯಾಲ ಹೋದ್ರು. ಆ ಗುಹಾದಾಗ ಕರ್ಕೊಂಡು ಹೋದ್ರು. ಅಲ್ಲೊಂದ್ ಕಡೆ ಮೂಲಿ ತೋರಿಸಿದ್ರು, ಏ ಸಬ್ ಕ್ಯಾ ಹೈ, ಇವೆಲ್ಲ ಏನು? ಅವ ಇವ್ರೇನಂದ್ರು, ಕೃಷ್ಣ ನಡೀತಕ್ಕಂಥ ಹೋದ ಜನ್ಮದಾಗ ಯಾರು ಗುರುಗಳಿದ್ರು ಈ ಜನ್ಮದಾಗ ಅವರ ಗುರು.
ಭಸ್ಮ ಗುಡ್ಡೆ ಆದ್ರೆ ಏ ಬಸ್ ಮುಂಡ್ರ ಅಲ್ಲಿ ಗುಡಿ ಮುಂಡ್ರ ಅಲ್ಲಿ ಒಳಗದು.
ಎಲ್ಲಿ ಇವತ್ತು ನಮ್ಮ ಉದ್ಧಾರ ಆಗೋ ತನಕ ಅವರ ಗುರುಗಳು, ನಾವು ಅಷ್ಟೇ. ಈಶ್ವರಿ ಯೋಜನಾನ ಹಿಂಗ. ಹೆಂಗ ಹಂಗ ಮಹಾರಾಜರು ಏನ್ ಮಾಡಿದ್ರು ಅಂತಂದ್ರ, ಅರ್ಥಾತ್ ಅನಂತ ಶಾಸ್ತ್ರ ಏನ್ ಮಾಡಿದ್ರು ಅಂದ್ರ, ಭಯ್ಯಾ ಸಾಹೇಬ್ ಮೋಡಕ್ ಅವ್ರಿಗೆ ಹೇಳಿದ್ರು, ನಾನು ಬರ್ತೀನಿ ಅಂತ. ದೃಶ್ಯ ಕಾಣ್ತೆ ಅವ್ರಿಗೆ ಅಂತ ತಿಳ್ಕೊಂಡು ಕೇಳಿ ಮಹಾರಾಜರು ಲಂಗೋಟಿ ಮ್ಯಾಲ ಒಂದು ಕುರ್ಚಿ ಮ್ಯಾಲ ಕೂತ್ಕೊಂಡಾರ.
ಎಲ್ಲಿಗೈತೆ ನಿಂತಿ ಇದು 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 ಎಳ್ಳೆ ಪಾದಗಟ್ಟಿ ಇಲ್ಲಿ ನಿಂತ್ಕೊಂಡ ಮತ್ತೆ ಮತ್ತೆ ಹ್ಞೂ
ಮೈ ಮ್ಯಾಲ ಕೇವಲ ಕೌಪಿನ ಮಾತ್ರ. ಒಂದ್ ಇಬ್ರು ಹೆಣ್ಮಕ್ಳು ಕಾಲು ಒತ್ಲಿಕ್ಕೆ
ಏನದು?
ಪಾದಗಟ್ಟಿ ಅದು ನಿಂತಿರೋದು ಇಲ್ಲಿ ನಿಂತ್ಕೊಂಡು ಆಮೇಲೆ ಕೂಡಿಗಿಟ್ಟ ಕಾಲು.
ಹತ್ತಿದ್ರು. ಒಂದ್ ನಾಲ್ಕಾರು ಜನ ಹೆಣ್ಮಕ್ಳು ಸುತ್ತಲೂ ಕೂತ್ಕೊಂಡು.
ನಾವೀಗ ಸ್ಕಂದ ಸಿರಿ ಕಣಿವೆಗೆ ತಪ್ಪಲಿನಲ್ಲಿರುವಂಥ ದೇವಸ್ಥಾನಕ್ಕೆ ತಲುಪಿದ್ದೇವೆ. ಇದರ ಇಲ್ಲಿಯ ದೇವಸ್ಥಾನದ ವಿಶೇಷ ಅಂದರೆ, ಒಮ್ಮೆ ಜಗದಂಬೆ ಪಾರ್ವತಿ ತನ್ನ ಮಗನಿಗೆ ವಿವಾಹ ಕಾಲಕ್ಕೆ ಒಂದು ವಧುವನ್ನು ನೋಡಿರ್ತಾಳೆ. ಆ ವಧುವನ್ನು ನೋಡ್ಕೊಂಬರೋಕ್ಕೆ ಕುಮಾರಸ್ವಾಮಿಯನ್ನು ಕಳಿಸಿರ್ತಾರೆ. ಕುಮಾರಸ್ವಾಮಿಯವರು ವಧುವನ್ನು ನೋಡ್ಕೊಂಬಂದು ಒಪ್ಪಿಗೆ ಕೂಡ ಪಟ್ಟಿರ್ತಾರೆ. ಆದರೆ ತಾಯಿ ಬಂದಾಗ ಕುಮಾರಸ್ವಾಮಿಯವ್ರನ್ನ ಕೇಳ್ತಾರೆ, ಹೇಗಿದ್ದಾರೆ ವಧು ಅಂತ. ಆದರೆ ಕೇಳೋಕ್ಕೆ ಒಂದು ಪದ ಸೇರಿಸಿರ್ತಾರೆ, ನನ್ನಂತೆಯೇ ಇರುವಳೆ ಅಂತನ್ಬಿಟ್ಟು. ಆ ನನ್ನಂತೆ ಇರುವಳೆ ಅಂತ ಅನ್ನೋ ಪದ ಸೇರಿಸ್ದ್ರಿಂದ ಕುಮಾರಸ್ವಾಮಿಯವ್ರಿಗೆ ಆ ವಧುವಿನ ಮೇಲೆ ಇಷ್ಟ ಆಗೋದಿಲ್ಲ. ಯಾತಕ್ಕೆ ಅಂತಂದರೆ, ಆ ವಧು ನನ್ನಂತೆ ಇರುವಳೆ ಅಂತಂದಾಗ ತಾಯಿ ಸ್ವರೂಪಳಾಗ್ತಾಳೆ ಅನ್ನೋದೊಂದು ಭಾವನೆ ಬರುತ್ತೆ. ಆ ಭಾವನೆ ಬಂದ ಕೂಡಲೇ ನನಗೆ ಈ ವಿವಾಹ ಅಥವಾ ಈ ವಧು ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ತಾಯಿಗೆ ಕೋಪ ಬರುತ್ತೆ. ಎಷ್ಟೋ ಎಷ್ಟೋ ಕನ್ವಿನ್ಸ್ ಮಾಡ್ತಾರೆ ತಾಯಿ, ಆದರೆ ಇದಕ್ಕೆ ಒಪ್ಕೊಳ್ಳೋಕೆ ತಯಾರಿಲ್ಲದ ಕುಮಾರಸ್ವಾಮಿಯವರು ಬಿಲ್ಕುಲ್ ಸುತಾರಾಮ್ ಒಪ್ಪೋದಿಲ್ಲ. ಆಗ ತಾಯಿ ಕೋಪ ಬಂದು ಆ ಜ ಸ್ಕಂದಗಿರಿ ಪರ್ವತವನ್ನು ಬಿಟ್ಟು ಹೋಗೋಕ್ಕೆ ಹೇಳ್ತಾರೆ. ಹೋಗೋಕ್ಕೆ ಮುಂಚೆ ನೀವು ನಾನು ಕುಡಿಸಿದಂಥ ಎದೆ ಹಾಲನ್ನ ಕಕ್ಕಿ ಹೋಗಿ ಅಂತ ಹೇಳ್ತಾರೆ. ಆ ಕಕ್ಕು ಹೋಗೋದಕ್ಕೆ ಕುಮಾರಸ್ವಾಮಿಯವರು ಒಪ್ಕೊಂಡು ಇದೇ ಪರ್ವತದ ಜಾಗದಲ್ಲಿ ತಾಯಿ ಎದೆ ಹಾಲನ್ನ ಕಕ್ಕದಕ್ಕೆ ಒಪ್ಕೊಂಡು ಕಕ್ತಾರೆ. ಆ ಕಕ್ಕಿದಂಥ ಜಾಗದಲ್ಲಿ ಬಿಳಿಯಾಗಿ ಭಸ್ಮ ಸಿಗತ್ತೆ, ಇವತ್ತಿಗೂ ಸಿಗತ್ತೆ ಅದು. ತಾಯಿ ತಿರ್ಗಾ ಇನ್ನೂ ಕೆಲವು ಅಂಶಗಳು ಈಗ ಅದರೊಳಗೆ ಇದೆ, ಎದೆ ಹಾಲಿನ ಅಂಶ ಅಂತಂದಾಗ ಎರಡನೇ ಸಲ ಕಕ್ತಾರೆ. ಆ ಎರಡನೇ ಸಲ ಕಕ್ಕಿದಾಗ ರಕ್ತದ ಸಮೇತ ಆ ಹಾಲು, ಎದೆ ಹಾಲು ಅಲ್ಲಿ ಉಳ್ಕೊಳ್ಳುತ್ತೆ. ಆ ರಕ್ತದ ಸಮೇತ ಕಕ್ಕಿರೋದ್ರಿಂದ ಕೆಂಪು ಅಂಶ ಕೂಡ ಸೇರ್ಕೊಳ್ಳುತ್ತೆ ಆ ಭಸ್ಮದಲ್ಲಿ. ಇಲ್ಲಿ ವಿಶೇಷವಾಗಿ ಈ ಭಸ್ಮನ ತಗೊಂಡೋಗಿ ಎಲ್ಲರೂ ಹಚ್ಕೊಳ್ತಾರೆ. ಇಲ್ಲಿ ಅಮ್ಮನವ್ರದ್ದು ಒಂದು ದೇವಸ್ಥಾನ, ಜಗದಂಬಿಕೆ ಒಂದು ದೇವಸ್ಥಾನ, ಪಾರ್ವತಿ ತಾಯಿದು, ಮತ್ತು ಮಯೂರೇಶ್ವರ ಇಬ್ಬರದು, ಮತ್ತು ಈಶ್ವರನ ಒಂದು ಚಿಕ್ಕ ಗುಡಿ ಇದೆ. ತುಂಬ ಪ್ರಶಾಂತವಾದ ಸ್ಥಳ ಇದು. ಎಲ್ಲರೂ ಒಮ್ಮೆ ಬಂದು ಹೋಗುವಂಥ ಸ್ಥಳ, ತುಂಬ ಚೆನ್ನಾಗಿದೆ. ಈಶ್ವರನ ನಾಗನಾಥ ದರ್ಶನ. ಇಲ್ಲಿ ತೆಗಿಬೋದಲ್ಲ.
ಶಯನೋತ್ಸವ.
ಇಲ್ಲ ಹೋಣ, ಇಲ್ಲ
ಕೆಳ ಕೆಳಗೆ ಕೆಳ ಕೆಳ ಕೆಳ.
ಇರುತ್ತೆ ವರ್ಷ ಪೂರ್ತಿ ನೀರು.
ಹ್ಞೂ
ಇನ್ನೂ ತೆಗೈತನ್ರಿ ಡೀಪು?
ಹ್ಞೂ ಹ್ಞೂ ಅವರು ವರ್ಷ ಕ್ಲೀನ್ ಮಾಡಿಸ್ತಿದ್ರು ಘೋರ್ಪಡೆಯವರು.
ಇನ್ನೂ ತೆಗ್ರಿ.
ನೀರು ಇದಾದಾಗ ಮಳೆಗಾಲದ ಅಷ್ಟೈತಿ ಕ್ಲೀನ್ ಮಾಡಿದ್ರೆ ಮತ್ತೆ ನೀರು ಇಷ್ಟು ಬರೋದು.
ಹಾಂ ಹಾಂ, ಹೌದಾ?
ಓ, ಇಲ್ಲಿವರೆಗೆ ನೀರು.
ನೀರು ಬರ್ಲಂತ ತೆಗ್ಗ ತೆಗ್ದಾರ ಬಂದಿಲ್ಲ.
ಅತಿಶೇಷ ಶಯನ.
ಹಂಗಾದ್ರೆ ಗುರಣ
ಏ ಸಖತ್ತಾಗಿದೆ ರೀ.
ರಾಯರಂಗದಾರ.
ನೋಡ್ರಿ, ನಾ ಇಲ್ಲೇ ಬಂದು ಕೂತ್ಕೊಂಡ್ಬಿಡ್ತೀನಿ ಬೇಕಾರೆ. ಅಣ್ಣ ಹೇಗೋ ಹೇಳ್ತಾ ಇರ್ತಾರಲ್ಲ, ಇಲ್ಲೇ ಬಂದು ಕೂತ್ಕೊಂಡ್ಬಿಡ್ತೀನಿ.
ಧ್ಯಾನ ಕೊಡ್ತೀರಣ್ಣ? ಹೌದು ಹೌದು
ಹಾಂ,
ಹೌದು ಹೌದು.
ಹೌದು.
ಇದೇನಪ್ಪ
ಅಲ್ಪ.
ನೋಡಿ ಹೇಗೆ ಮಲ್ಲಿಗೆ ನೋಡು. ಹಾಂ ನೋಡಪ್ಪ ಗುರಣ್ಣ ನೋಡು,
ಹ್ಞೂ
ಹೋಗಿ ನೋಡು ಸ್ವಲ್ಪ.
ಕಾಣಿಸ್ತಾ ಇದ್ದಾನೆ.
ಏನೋ ನನಗೆ ಒಂದಕ್ಕೆ ಬಂದ್ಬರ್ಲು. ರಮಣ ಗೋವಿಂದ
ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಬುಧ ಭುಕ್ತಿ ಅದಪ್ಪ ನನಗೆ.
ಗಾಳಿ ಬರ್ತದಲ್ಲಪ್ಪ.
ಹಾಂ ಎಲ್ಲ ಬುಧ ಭುಕ್ತಿ ಇದ್ರೆ ವಿಷ್ಣು ನೆನಸು ಅಂತ. ಬುಧ ಭುಕ್ತಿ ನಡೀತಿದ್ರೆ ವಿಷ್ಣು ನೆನಸು. ರಾವು ಭುಕ್ತಿ ಇದ್ರೆ ಸುಬ್ರಹ್ಮಣ್ಯ. ಈಗ ಬಂದು ನೋಡು ನೀವು ಹೋಗಲಿ
ಸುಬ್ರಹ್ಮಣ್ಯ
ಸಾಡೆ ಸಾತ್ ನಡೀತಾ ಇದ್ರೆ
ಪಾದಗಟ್ಟಿ ಎರಡನೇ ಪಾದ ಇದು.
ಕತ್ತಿಗೆ ಬಿದ್ದುಬಿಡ್ತು ನೋಡಪ್ಪ.
ಮೊದಲನೇದು ಅಲ್ಲಿ ಇಲ್ಲಿಂದ ಕಾಣುತ್ತೆ ಚೆನ್ನಾಗಿ.
ಮುಖ್ಯ ಬಂದು ಒಂದಷ್ಟು ನೀರು
ಇದು.
ಇನ್ನೊಂದು ಇನ್ನೊಂದು
ಹಾಕಿ ಲಾರಿ ತೆಗಿತೇನ ಹಿಂಗೆ ಬರ್ತಾವಲ್ಲ
ಹ್ಮ್
ಬರೋಣ.
ಅಣ್ಣ ಹೌದು, ಎಲ್ಲ ಕತ್ತರಿಸ್ಬಿಟ್ಟಿದಾರಲ್ಲ ಮೇಲೆ ನೋಡ್ರಿ, ಎಲ್ಲ ಕತ್ತರಿಸ್ಬಿಟ್ಟಾರೆ.
ಗುಡ್ಡ ಹೆಂಗೆ ಕಾಣ್ತದೆ ನೋಡ್ರಿ.
ಇನ್ನೊಂದು ಸ್ವಲ್ಪ ದಿನಕ್ಕೆ ಆ ಗುಡ್ಡನೇ ಇಲ್ದಲ್ಲೇ ಇರೋಂಗ್ ಮಾಡ್ಬಿಡ್ತಾರೆ.
ಹ್ಞೂ
ನಾ ರಾಯರ್ ಬಿಡಾಕ ನಾನೇ ಬರ್ತೇನೆ ರೀ ಅನ್ಬೇಕ್ರಿ ಅವ್ರು. ಒಂದ್ರ ನಂಬರ್ ಬಿಡಾಕ ನಾ ಹೋಗ್ಕೊಂಡು ಅನ್ಕೊಡ್ದು, ಏ ನಾ ಹೋಗ್ಕೊಂಡು ಅಂದಾರ ಜಗಳ ತೆಗಿಬೇಕು.
ಮತ್ತೆ ತಲೆ ಮೇಲೆ ಕೈ ಇಟ್ಟ ಬಿಡಪ್ಪ.
ಹಾಂ.
ಹೊರಪಕ್ಕ ತಲೆ ಮೇಲೆ ಕೈ ಇಟ್ಟ ನೋಡ್ರಿ.